ಗಡಿಯಲ್ಲಿ, ಗಡಿಯಾಚೆಯ ಸಂಘರ್ಷದಲ್ಲಿ ನಮ್ಮ ಒಬ್ಬ ಸೈನಿಕ ಮೃತಪಟ್ಟರೆ ಬಹಳ ದೊಡ್ಡ ಸುದ್ದಿಯಾಗತ್ತೆ, ದೇಶಾದ್ಯಂತ ಭಾರೀ ಚರ್ಚೆಯಾಗತ್ತೆ, ಆ ಹುತಾತ್ಮ ಯೋಧನ ಗುಣಗಾನ ನಡೆಯುತ್ತೆ. ನ್ಯೂಸ್ ಚಾನೆಲ್ಗಳಲ್ಲಿ ದಿನವಿಡೀ ಅವರದ್ದೇ ಚರ್ಚೆ ನಡೆಯುತ್ತೆ. ದೇಶಕ್ಕಾಗಿ ಹುತಾತ್ಮರಾದ ಯೋಧರಿಗೆ ಈ ಎಲ್ಲ ಗೌರವಗಳು, ಅದಕ್ಕೂ ಮಿಗಿಲಾದ ಗೌರವಗಳು ಸಲ್ಲಲೇಬೇಕು. ಆದರೆ ಅದೇ ಯೋಧರು ದೇಶದೊಳಗೆ ವ್ಯವಸ್ಥೆಯ ಲೋಪದಿಂದ ಪ್ರಾಣ ಕಳೆದುಕೊಂಡಾಗ ಅದು ಸುದ್ದಿನೇ ಆಗೋದಿಲ್ಲ ಯಾಕೆ? ನಮ್ಮ ವ್ಯವಸ್ಥೆಯ ಕಾರಣದಿಂದಾಗಿ ಮಾಡದ ತಪ್ಪಿಗೆ ಬಲಿಯಾಗುವ ಈ ಯೋಧರ ಬಗ್ಗೆ ಎಲ್ಲೆಡೆ ಇಷ್ಟೊಂದು ಮೌನ ಯಾಕೆ? ನಮ್ಮ ವೀರ ಯೋಧರು ಹೀಗೆ ಬಲಿಯಾಗುವ ಅವಘಡಗಳು ಮತ್ತೆ ಮತ್ತೆ ಆಗ್ತಾನೆ ಇರುವಾಗ ಆ ಬಗ್ಗೆ ವ್ಯಾಪಕ ಚರ್ಚೆ ಯಾಕಿಲ್ಲ? ರಾಜಸ್ಥಾನದ ಚುರು ಬಳಿ ಬುಧವಾರ ಸಂಭವಿಸಿದ ಜಾಗ್ವಾರ್ ತರಬೇತಿ ವಿಮಾನ ಅಪಘಾತ ಭಾರತೀಯ ವಾಯುಪಡೆಯ ಇಬ್ಬರು ಪೈಲಟ್ಗಳನ್ನ ಬಲಿ ತೆಗೆದುಕೊಳ್ತು. ಸಾವನ್ನಪ್ಪಿದ ಪೈಲಟ್ಗಳನ್ನ 44 ವರ್ಷದ ಸ್ಕ್ವಾಡ್ರನ್ ಲೀಡರ್ ಲೋಕೇಂದರ್ ಸಿಂಗ್ ಸಿಂಧು ಮತ್ತು 23 ವರ್ಷದ ಫ್ಲೈಟ್ ಲೆಫ್ಟಿನೆಂಟ್ ರಿಷಿ ರಾಜ್ ಸಿಂಗ್ ಅಂತ ಗುರುತಿಸಲಾಗಿದೆ. ಲೋಕೇಂದರ್ ಸಿಂಗ್ ಸಿಂಧು ಹರಿಯಾಣದ ರೋಹ್ಟಕ್ ಮೂಲದವರಾಗಿದ್ರೆ ರಿಷಿ ರಾಜ್ ಸಿಂಗ್ ರಾಜಸ್ಥಾನದ ಪಾಲಿಯವರು. ಲೋಕೇಂದರ್ ಸಿಂಗ್ ಇತ್ತೀಚೆಗಷ್ಟೇ ತಂದೆಯಾದ ಸಂಭ್ರಮದಲ್ಲಿದ್ದರು. ಅವರ ಪತ್ನಿ ಜೂನ್ 10ರಂದು ಗಂಡು ಮಗುವಿಗೆ ಜನ್ಮ ನೀಡಿದ್ರು. ಲೋಕೇಂದರ್ ಸಾವಿನ ಸುದ್ದಿ ಕುಟುಂಬಕ್ಕೆ ತಲುಪಿದಾಗ ಆಕೆ ತಾಯಿಯ ಮನೆಯಲ್ಲಿದ್ರು ಅಂತ ವರದಿಗಳು ತಿಳಿಸಿವೆ. ಲೋಕೇಂದರ್ 2016ರಲ್ಲಿ ಭಾರತೀಯ ವಾಯುಪಡೆ ಸೇರಿದ್ರು. ಅವರು ಕುಟುಂಬದಲ್ಲಿನ ಮೂವರು ಮಕ್ಕಳಲ್ಲಿ ಕಿರಿಯವರಾಗಿದ್ರು. ಅವರ ಸಹೋದರ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದು, ಸಹೋದರಿ ಇತ್ತೀಚೆಗೆ ವಾಯುಪಡೆಯಲ್ಲಿ ಅಲ್ಪಾವಧಿ ಸೇವಾಧಿಕಾರಿಯಾಗಿ ಸೇವೆ ಪೂರ್ಣಗೊಳಿಸಿದ್ರು ಅಂತ ಹೇಳಲಾಗಿದೆ. ರಿಷಿರಾಜ್ ಸಿಂಗ್ ಶಾಲಾ ಶಿಕ್ಷಣದ ನಂತರ ಪುಣೆಯ ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಯಲ್ಲಿ 3.5 ವರ್ಷಗಳ ಕೋರ್ಸ್ ಪೂರ್ಣಗೊಳಿಸಿದ ಬಳಿಕ ವಾಯುಪಡೆ ಸೇರಿದ್ರು. ಅವರ ತಂದೆ ಹೋಟೆಲ್ ವ್ಯವಹಾರದಲ್ಲಿದ್ದು ತಾಯಿ ಗೃಹಿಣಿ. ಕುಟುಂಬದಲ್ಲಿ ಅವರೇ ಹಿರಿಯ ಮಗನಾಗಿದ್ದು, ಅವರ ಕಿರಿಯ ಸಹೋದರ ಜೋಧ್ಪುರದಲ್ಲಿ ಪ್ರಸ್ತುತ 12ನೇ ತರಗತಿಯಲ್ಲಿ ಓದ್ತಿದ್ದಾನೆ. ಮಗನ ಮದುವೆ ಮಾಡಿಸುವ ಯೋಚನೆಯಲ್ಲಿ ರಿಷಿ ಪೋಷಕರಿದ್ರು ಅಂತ ಹೇಳಲಾಗಿದೆ. ತರಬೇತಿಯಲ್ಲಿ ತೊಡಗಿದ್ದಾಗ ವಿಮಾನ ಅಪಘಾತಕ್ಕೀಡಾಯಿತು ಅಂತ ಐಎಎಫ್ ತಿಳಿಸಿದೆ. ವಿಮಾನ ಅಪಘಾತಕ್ಕೀಡಾದಾಗ ಕಡಿಮೆ ಎತ್ತರದಲ್ಲಿ ಹಾರ್ತಿತ್ತು ಅಂತ ತಿಳಿದು ಬಂದಿದೆ. ವಿಮಾನ ನೆಲದಿಂದ 150 ಮೀಟರ್ ಅಥವಾ ಅದಕ್ಕಿಂತ ಕಡಿಮೆ ಎತ್ತರದಲ್ಲಿ ಹಾರುವಾಗ ಅದು ಸವಾಲಿನ ಸಮಯವಾಗಿರುತ್ತೆ ಅಂತ ರಕ್ಷಣಾಧಿಕಾರಿಗಳು ಹೇಳುವುದನ್ನ ವರದಿಗಳು ಉಲ್ಲೇಖಿಸಿವೆ. ಅಂತಹ ಹೊತ್ತಿನಲ್ಲೇ ವಿಮಾನಗಳು ಪಕ್ಷಿ ಡಿಕ್ಕಿಗೆ ತುತ್ತಾಗುವ ಅಥವಾ ಮೊಬೈಲ್ ಟವರ್ಗಳು ಅಥವಾ ವಿಂಡ್ ಮಿಲ್ಗಳಂತವಕ್ಕೆ ಬಡಿಯುವ ಸಾಧ್ಯತೆ ಹೆಚ್ಚಿರುತ್ತೆ. ಈ ವರ್ಷದ ಮಾರ್ಚ್ ನಂತರ ಸಂಭವಿಸಿದ ಮೂರನೇ ಜಾಗ್ವಾರ್ ಫೈಟರ್ ಜೆಟ್ ಅಪಘಾತ ಇದಾಗಿದೆ. ಮಾರ್ಚ್ 7ರಂದು ಹರಿಯಾಣದ ಅಂಬಾಲಾ ವಾಯುನೆಲೆಯಿಂದ ಹಾರಿದ ಸ್ವಲ್ಪ ಸಮಯದ ನಂತರ ಪಂಚಕುಲ ಬಳಿ ಜೆಟ್ ಅಪಘಾತಕ್ಕೀಡಾಯಿತು. ಪೈಲಟ್ ಪ್ರಾಣಾಪಾಯದಿಂದ ಪಾರಾಗಿದ್ರು. ಏಪ್ರಿಲ್ 2ರಂದು ಗುಜರಾತ್ನ ಜಾಮ್ನಗರ ಬಳಿ ಜೆಟ್ ಅಪಘಾತಕ್ಕೀಡಾಗಿ ಓರ್ವ ಪೈಲಟ್ ಸಾವನ್ನಪ್ಪಿ ಇನ್ನೋರ್ವ ಪೈಲಟ್ ಗಂಭೀರವಾಗಿ ಗಾಯಗೊಂಡಿದ್ರು. ಭಾರತೀಯ ವಾಯುಪಡೆ ಬಳಸ್ತಿರುವ ಜಾಗ್ವಾರ್ ವಿಮಾನ ಹಳೆಯ ಮಾದರಿಯಾಗಿದೆ. ವಾಯುಪಡೆಯ ಅತ್ಯಂತ ಹಳೆಯ ಫೈಟರ್ ಜೆಟ್ಗಳಲ್ಲಿ ಒಂದಾದ ಆಂಗ್ಲೋ ಫ್ರೆಂಚ್ ಮೂಲದ ವಿಮಾನ ತೀವ್ರವಾಗಿ ನುಗ್ಗಬಲ್ಲ ಸ್ಟ್ರೈಕ್ ವಿಮಾನವಾಗಿದ್ದು, ಗರಿಷ್ಠ ವೇಗ ಗಂಟೆಗೆ 1350 ಕಿಲೋಮೀಟರ್ ಆಗಿದೆ. ಜಾಗ್ವಾರನ್ನ ಮೊದಲು 1979ರಲ್ಲಿ ಭಾರತೀಯ ವಾಯುಪಡೆಗೆ ಸೇರಿಸಲಾಯಿತು. ಸೇವೆಯಲ್ಲಿರುವ ಹೆಚ್ಚಿನ ಜೆಟ್ಗಳನ್ನು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್, ಫ್ರಾನ್ಸ್ನ ಬ್ರೆಗುಟ್ ಮತ್ತು ಬ್ರಿಟಿಷ್ ಏರ್ಕ್ರಾಫ್ಟ್ ಕಾರ್ಪೊರೇಷನ್ ನಡುವಿನ ಜಂಟಿ ಉದ್ಯಮವಾದ ಸೆಪೆಕಾಟ್ನೊಂದಿಗೆ ತಂತ್ರಜ್ಞಾನ ವಿನಿಮಯ ಒಪ್ಪಂದದಡಿ ನಿರ್ಮಿಸಿದೆ. ಈಗ ಭಾರತೀಯ ವಾಯುಪಡೆ ಜಾಗ್ವಾರ್ನ ಸುಮಾರು 120 ಜೆಟ್ಗಳ 6 ಸ್ಕ್ವಾಡ್ರನ್ಗಳನ್ನು ನಿರ್ವಹಿಸ್ತಾ ಇದೆ. 2010ರಲ್ಲಿ ವಾಯುಪಡೆ ತನ್ನ ಜಾಗ್ವಾರ್ ಫ್ಲೀಟ್ಗಾಗಿ ಎಂಜಿನ್ ನವೀಕರಣಕ್ಕೆ ಮುಂದಾಗಿತ್ತಾದರೂ ಹೆಚ್ಚಿನ ವೇಗದ ಕಾರಣದಿಂದಾಗಿ ಯೋಜನೆಯನ್ನು ರದ್ದುಗೊಳಿಸಬೇಕಾಯಿತು. ಅವು ಈಗಲೂ ಅತಿ ಹಳೆಯ ಅಡೋರ್ MK811 ಎಂಜಿನ್ಗಳಿಂದಲೇ ಹಾರ್ತಿವೆ. ಜಾಗ್ವಾರ್ಗಳ ಬಾಳಿಕೆ ಅವಧಿ ಹೆಚ್ಚಿಸಲು ಏವಿಯಾನಿಕ್ಸ್ ಅನ್ನ ಅಪ್ಗ್ರೇಡ್ ಮಾಡಲಾಗುತ್ತೆ. 2035ರ ವೇಳೆಗೆ ಹಳೆಯ ವಿಮಾನಗಳನ್ನು ಕ್ರಮೇಣವಾಗಿ ತೆಗೆದುಹಾಕೋಕೆ ಭಾರತೀಯ ವಾಯುಪಡೆ ಯೋಚಿಸಿದೆ. ಫ್ರಾನ್ಸ್, UK, Nigeria ಮತ್ತು ಓಮನ್ನಂತಹ ದೇಶಗಳು ಈಗಾಗಲೇ ಈ ವಿಮಾನ ಬಳಕೆ ನಿಲ್ಲಿಸಿವೆ. ಇಂತಹ ಅವಘಡಗಳು ಆಗದಂತೆ ತಡೆಯೋದಕ್ಕೆ ಸಾಧ್ಯನೇ ಇಲ್ವಾ? ನಮ್ಮದೇ ವ್ಯವಸ್ಥೆಯ ಲೋಪದಿಂದಾಗಿ ಅನ್ಯಾಯವಾಗಿ ನಮ್ಮ ವೀರಯೋಧರು ಪ್ರಾಣ ಕಳೆದುಕೊಳ್ಳದಂತೆ ಮಾಡೋದು ಅಸಾಧ್ಯನಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.